Hello everyone, ಎಲ್ಲರಿಗೂ ನಮಸ್ಕಾರ and welcome back to my channel. So ಇವಾಗ ಜಸ್ಟ್ ನಾನು ದಿವಾಲಿದು first part of the vlog upload ಮಾಡಿದ್ದೀನಿ. Do let me know how did you like the vlog, and those who have not watched the vlog, I will be mentioning the link in the description below. Do check it out. So by this, do watch the second part of the vlog, which will be coming after this. Bye. Mehndi ತೋರ್ಸೋಕ್ಕಿಂತ ಮುಂಚೆ ನಾನು ನಿಮಗೆ ಡೇ ಸೆಕೆಂಡನ್ನ ಅಲಂಕಾರವನ್ನು ತೋರಿಸ್ತೀನಿ. ಸೊ ನಾನು ಆವಾಗಲೇ ಹೇಳ್ದಂಗೆ ನಮ್ಮ ರಿಲಿಜನಲ್ಲಿ ಡೇ ಸೆಕೆಂಡು ನಾವು ಮಹಾವೀರ ಸ್ವಾಮಿಗೆ ನಿರ್ವಾಣೋತ್ಸವದ ಅರ್ಘ್ಯ ಕೊಡ್ತೀವಿ. ಸೊ ಇದು ಬೆಳಗ್ಗೆ ಎದ್ದು ಪೂಜೆ ಮಾಡಿರುವಂಥದ್ದು. ಸೊ ನೀವು ಏನಾದರೂ ಪ್ರೇಯರ್ಸ್ ಏನಾದ್ರು ಈ ವ್ಲಾಗ್ ಮೂಲಕ ಮಾಡಿ. I hope all your wishes come true. Okay, so tripod ಇಟ್ಕೊಂಡಿದ್ದೀನಿ. ಸೊ ಮೆಹಂದಿ ಹಾಕೋಕ್ಕೆ ರೆಡಿಯಾಗಿದ್ದೀನಿ. ಅದಕ್ಕಿಂತ ಮುಂಚೆ ನಾನು ಫಸ್ಟು ಕ್ಲಿಪ್ ಹಾಕೊಂಡ್ಬಿಡ್ತೀನಿ, ಇಲ್ಲಾಂದರೆ ಕೂದಲು ಮುಂದೆ ಮುಂದೆ ಬರ್ತಾ ಇರುತ್ತೆ, ಡಿಸ್ಟರ್ಬ್ ಮಾಡುತ್ತೆ ಮೆಹಂದಿಗೆ. ಸೊ ಓಕೆ, ಫಸ್ಟು ಲೆಫ್ಟಿದೆ ಮಾಡೋಣ. ಅದಕ್ಕಿಂತ ಮುಂಚೆ ಎಲ್ಲ ಬಿಚ್ಚಬೇಕು ವಾಚೆಲ್ಲ. ಓಕೆ, ಹ್ಞೂ ಹಿಂದ್ಗಡೆದೇ ಹಾಕೋಣ. ನನಗೂ ಗೊತ್ತಿಲ್ಲ ಇದು ಹೆಂಗೆ ವರ್ಕ್ ಆಗುತ್ತೆ ಅಂತ, ಹೊಸ experience. So let us try. I don't want to risk it, ಆಮೇಲೆ ಹರಿದು ಕಿತ್ತೋದ್ರೆ ಕಷ್ಟ. I think ಇದು ಡಿವೈಡ್ ಆಗುತ್ತೆ ನನ್ನ ಪ್ರಕಾರ. Yep, I'm right. Okay, I am not sure how it's gonna work. Okay, I don't even know ಕರೆಕ್ಟಾಗಿ ಹಾಕಿದ್ದೀನ. ಔಚ್. ಹೀಗೆ ಹಾಕೊಳ್ಳ. ಓಕೆ, ಒಂದು ರೇಂಜಿಗೆ ಹಾಕಿದ್ದೀನಿ. ಹಿಂಗೆ ಹಾಕೊಂಡ್ರೆ ಹಿಂಗಿರುತ್ತೆ. ಸೊ ಇದ್ರಲ್ಲಿ ಕೆಲವೊಂದು ಪೀಸಸ್ ಹೋಗಿದೆ, I mean ಅದರಲ್ಲೇ ಅಂಟ್ಕೊಂಡಿದ್ದೆ. ಯಾವುದ್ರದ್ದು ಅಂತ exactly I can't identify. So I leave it as it is and I apply. Okay, ನಾನು ಯಾವತ್ತೂ ಇನ್ಸ್ಟೆಂಟ್ ಮೆಹಂದಿ ಯಾವತ್ತೂ ಟ್ರೈ ಮಾಡಿಲ್ಲ, ಇದೇ ಫಸ್ಟ್ ಟೈಮ್.
I just need to apply on top of it. I think I'll have to leave it until it dries and I'll have to peel it off. If there's any instruction on this, instruction ಏನೂ ಕೊಟ್ಟಿಲ್ಲ. I'll Google it, what to be done for instant mehndi ಅಂತ. Obviously bore ಆಗುತ್ತೆ ನಿಮಗೆ, so I would be fast forwarding it or I shall meet you guys at the final result of this. ಹಾಕಿ ಆಯಿತು. This is how it is looking right now. ನಾನು ಗೂಗಲ್ ಮಾಡಿ ಚೆಕ್ ಮಾಡಿದೆ. ಸೊ ಏನೋ ಹಾಕೋಕ್ಕಿಂತ ಮುಂಚೆ do a patch test, because ಇದರಲ್ಲಿ ಜಾಸ್ತಿ ಕೆಮಿಕಲ್ಸ್ ಇರುತ್ತೆ. ಸೊ ಕೆಲವ್ರಿಗೆ ಸೂಟ್ ಆಗುತ್ತೆ, ಕೆಲವ್ರಿಗೆ ಸೂಟ್ ಆಗಲ್ಲ. ಆ್ಯಂಡ್ ಇದು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಹಾಗೆ ಇಟ್ಕೊಂಡ್ಮೇಲೆ ಆಮೇಲೆ ಪೀಲ್ ಮಾಡಿದ್ರೆ ಆ ಕಲರ್ ಬರುತ್ತೆ. So let us wait for ten fifteen minutes. Right now ಇವಾಗ ಟೈಮ್ ಇರೋದು ಸಿಕ್ಸ್ ಫಾರ್ಟಿ ಟೂ ಅಲ್ಲ, five forty two P M. So ಒಂದು ಫೈವ್ ಫಿಫ್ಟಿ ಟೂ ತನಕ ಅಥವಾ ಸಿಕ್ಸ್ ಓ ಕ್ಲಾಕ್ ತನಕ ರೌಂಡ್ ಫಿಗರ್ ಮಾಡ್ಕೊಂಡು ಇಟ್ಕೊಳ್ಳೋಣ. ಆಮೇಲೆ I show you how it looks ಅಂತ. ಸಿಕ್ಸ್ ಆಯಿತು, ನಾನು ತೆಗೆದೆ. ಅದಾದಮೇಲೆ ಕೆಲವೊಂದು ಪಾರ್ಟಿಕಲ್ಸ್ ಇತ್ತು, so I had to wash it with water. Usually ನಾವು ಒರಿಜಿನಲ್ ಮೆಹಂದಿ ಅಂದರೆ ವಾಟರ್ ಹಾಕಲ್ಲ, because ಅದು ಕಲರ್ ಡಾರ್ಕ್ ಆಗಲ್ಲ ಅಂತ. I usually YONO ಏನೋ ಆಯಿಲ್ ಹಾಕ್ತೀನಿ. I don't dry wash ಮಾಡಿಬಿಟ್ಟು ಅದ್ರ ಮೇಲೆ ಆಯಿಲ್ ಹಾಕ್ತೀನಿ ಒರಿಜಿನಲ್ ಮೆಹಂದಿ ಆದರೆ. ಸೊ ಇದರಲ್ಲಿ ವಾಟರ್ ಹಾಕ್ಬೋದು ಅಂತ ಇತ್ತು, so I did ಏನೋ ಪುಟ್ ವಾಟರ್ because ಅದು ಲಂಪ್ ಲಂಪ್ ಥರ ಇತ್ತು ಅಂತ. So this is how it looks. If you are able to see, ಡಾರ್ಕಾಗಿ ಬಂದಿದೆ. ಇದು ಎಕ್ಸ್ಟ್ರಾ ನಾನೇನೋ ಮಾಡೋಕ್ಕೆ ಹೋದೆ, but yeah, this is how it is looking. ಈ when you put the original mehndi, second ಡೇಗೆ ಏನು ಡಾರ್ಕ್ ಕಲರ್ ಬರುತ್ತೆ ಆ ಲೆವೆಲ್ ಆಫ್ ಡಾರ್ಕ್ ಕಲರ್ ಇದೆ. Plus it does not take much of a time. So if you are planning to apply mehndi, you can actually use this, but first do a patch test, because ಅದು ಕೆಲವೊಂದು, ಲೈಕ್ I told, ಕೆಲವೊಂದು ಸ್ಕಿನ್ನಿಗೆ ಅದು ಸೂಟ್ ಆಗಲ್ಲ, ಕೆಲವೊಂದಕ್ಕೆ ಆಗುತ್ತೆ. ಸೊ ನನಗೆ ಸೂಟ್ ಆಯಿತು, ನನಗೇನು ರ್ಯಾಷಸ್ ಆ ಥರ ಏನೂ ಆಗಿಲ್ಲ. So I did apply. So ಎಲ್ಲ ಹಾಕಿದ ಮೇಲೆ I will show you the final look. Bye. Mehndi ಹಾಕಾಯಿತು ಒಂದು ಕೈಗೆ. ಒಂದು ಕೈಗೆ ಹಾಕಿದ್ದಕ್ಕೇ ಇನ್ನೊಂದು ಕೈಲಿ ರೆಡ್ ಆಗೋಗ್ಬಿಟ್ಟಿದೆ ಆ ಕಲರು, ಸಿನ್ಸ್ ಅದು ಇನ್ಸ್ಟೆಂಟ್ ಇರೋದ್ರಿಂದ. ಸೊ ಫಸ್ಟ್ ಟೈಮ್ ಹಾಕೋಬೇಕಾದ್ರೆ ನಾನು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಇಟ್ಕೊಂಡಿದ್ದೆ. ಸೊ ಸೆಕೆಂಡ್ ಟೈಮ್ ಹಾಕೋಬೇಕಾದ್ರೆ hardly I think ten minutes ಇಟ್ಕೊಂಡಿದ್ದೆ, ten or nine minutes. So this is how it appears.
Dark ಆಗಿದೆ ಕಲರ್ ವೈಸ್. ಸೊ ಯಾರಿಗಾರು ಅರ್ಜೆಂಟ್ ಅರ್ಜೆಂಟಾಗಿ ಹಾಕ್ಬೇಕಾದ್ರೆ, ಪೇಷನ್ಸ್ ಇಲ್ಲ ಅಥವಾ ಟೈಮ್ ಇಲ್ಲ, ಅವ್ರಿಗೆ ಇದು ತುಂಬ ಸೂಟೇಬಲ್ ಆಗುತ್ತೆ. ಆ್ಯಂಡ್ ಸೇಫರ್ ಸೈಡಿಗೆ ನಾನು ಆಯಿಲ್ ಹಾಕಿದ್ದೀನಿ, ಜಸ್ಟ್ ಇನ್ ಕೇಸ್ ಅದು ಡಾರ್ಕ್ ಆಗುತ್ತೆ ಅನ್ನೋ ಪಾಸಿಬಿಲಿಟಿ ಇದ್ದರೆ ಅಂತ. ಸೊ ಅದು ಬಿಟ್ಟರೆ it is actually very nice, so try. That is it for today's mehendi. ಇನ್ನೇನು activity I am not sure ಇದೆಯಾ ಇಲ್ವೋ ಅಂತ, ಏನಾದ್ರು ಪ್ರಿಪ್ರೇಷನ್ಸ್ ಇದೆಯಾ ನಾಳೆಗೆ ಅಂತ. ಪ್ರಾಬಬ್ಲಿ ಅದೇ, ಲೈಕ್ I told, ಹೂದಿನ ಡೆಕೋರೇಷನ್ ದೇವ್ರ ಮನೆಗೆ ಮಾಡ್ತೀವಿ, ಅದು ಪ್ರಾಬಬ್ಲಿ ನಾಳೆನೇ ಇರುತ್ತೆ. So I think by this I end my today's vlog and meet you guys tomorrow. So good night.
ಇದು ನಮ್ಮನೆ ಹತ್ರ ಹೊಡಿತಾ ಇದ್ದಿದ್ದಂಥ ಪಟಾಕಿ. ರಾತ್ರಿ ಹನ್ನೊಂದು ಗಂಟೆ ಆದ್ರೂ ಪಟಾಕಿಗಳು ಹೊಡಿತಾನೇ ಇದ್ದರು. ನಾನಂತೂ ಪಟಾಕಿ ಹೊಡೆಯೋದನ್ನ ಬಿಟ್ಬಿಟ್ಟಿದ್ದೇನೆ. It's been almost twelve years. ಇವಾಗಲೂ ಕೇಳಿಸ್ಕೋಬೋದು ಪ್ರಾಬಬ್ಲಿ ಪಟಾಕಿ ಸೌಂಡ್ಗಳು ಬರ್ತಿದೆ. Like I told, twelve years ಆಗಿತ್ತು ನಾನು ಪಟಾಕಿ ಬಿಟ್ಟು ಹೊಡೆದು. ಸೊ ಯಾರೋ ಬೇರೆಯವರು ಪಟಾಕಿ ಹೊಡಿತಿದ್ರು ಅಂತ I thought let me capture. Deepavali ಟೈಮಲ್ಲಿ ಪಟಾಕಿ ವೀಡಿಯೋನೇ ಇಲ್ಲ ಅಂದರೆ ಹೆಂಗೆ ಅಂತ. ಆ್ಯಂಡ್ ನಾನು ಆ ಟ್ವೆಲ್ವ್ ಇಯರ್ಸಲ್ಲಿ ಒಂದೇ ಸತಿ ಪಟಾಕಿ ಹೊಡೆದಿದ್ದು, ಅದು ಯಾವಾಗ ಅಂದರೆ ಆರ್ ಸಿ ಬಿ ಗೆದ್ದಾಗ. ಸೊ ಬೇರೆಯವರು ಹರಕೆ ಹೊತ್ತಿದ್ದಾರೆ, ನಾನು ಆರ್ ಸಿ ಬಿ ಗೆದ್ದಾಗ ಪಟಾಕಿ ಹೊಡೆದಿದ್ದೆ.
ಇದು ಬಂದು the next day, that is the main day ನಮಗೆ, third day and the main day festival. So ಬೆಳಗ್ಗೆ ಬೇಗ ಎದ್ದು ಹೂಗಳೆಲ್ಲ ತಂದು ಹೂಗಳ ಡೆಕೋರೇಷನ್ ಸ್ಟಾರ್ಟ್ ಮಾಡಿದ್ವಿ. ಆ್ಯಸ್ you can see, ಇಲ್ಲಿ ನಮ್ಮಮ್ಮ ಸ್ಟಾರ್ಟ್ ಮಾಡಿದ್ರು ದೇವ್ರ ಮನೆಗೆ ಡೆಕೋರೇಟ್ ಮಾಡೋಕ್ಕೆ ಹೂಗಳ ಜೊತೆ. ಹಬ್ಬಕ್ಕೆ ಅಂತ ನಮ್ಮ ಮನೇಲಿ ಚನ್ನ ಮಸಾಲ ಪಲ್ಯ, chapati, French fries, cheese balls ಮತ್ತು ಡೇಟ್ಸ್ ರಿಲೇಟೆಡ್ ಸ್ವೀಟು, ರಸಮ್ಮು, ಅನ್ನ ಆ್ಯಂಡ್ ಮೊಸರು ಪ್ರಿಪೇರ್ ಮಾಡಿದ್ವಿ. Here comes the final look, final decoration ದೇವ್ರ ಮನೆದು. ಎಷ್ಟು ಸುಂದರವಾಗಿ, ಎಷ್ಟು ಚೆನ್ನಾಗಿದೆ ಅಲ್ವಾ? Do comment if you like the decor. And ನೀವು ಸಹ ಪ್ರೇ ಮಾಡ್ಬೋದು, ನಿಮ್ಗೆ ಏನೇ ವಿಶಸ್ ಇದ್ದರೂ, ಏನೇ ಇದ್ದರೂ. Like I told in the previous vlog, I hope all your wishes come true.
ಈವ್ನಿಂಗ್ ಆರತಿ ಆದಮೇಲೆ, ಮೇಯ್ನ್ ಆರತಿ ಆದಮೇಲೆ ಗೆಸ್ಟ್ ಒನ್ ಬೈ ಒನ್ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ನಮ್ಮ ಮನೇಲಿ ಶಾಸ್ತ್ರ ಹೆಂಗೆ ನಡೆಯುತ್ತೆ ಅಂದರೆ, ಯೂಶ್ವಲಿ ಸೆವೆನ್ ಮೆಂಬರ್ಸ್ ಅಥವಾ ಒಂಬತ್ತು ಜನನ ಕರಿತೀವಿ. ಸೊ ಈ ವರ್ಷ ನಮ್ಮ ಮನೇಲಿ ಒಂಬತ್ತು ಜನನ ಕರೆದಿದ್ರು. ಆಬ್ವಿಯಸ್ಲಿ ನಮ್ಮ ಅಮ್ಮನ ಕ್ಲೋಸ್ ಫ್ರೆಂಡ್ಸು, ನೇಬರ್ಸ್ನ ಕರೆದಿದ್ರು. ಸೊ ನಾನು ಫಸ್ಟ್ ಪಾರ್ಟ್ ಆಫ್ the ವ್ಲಾಗಲ್ಲಿ ಹೇಳಿದ್ದೆ, ಮ ಏನು ಮಡ್ಲಕ್ಕಿ ತುಂಬ್ಸೋಕ್ಕೆ ಏನೇನು ಇರುತ್ತೆ ಅಂತ ಬ್ಯಾಗಲ್ಲಿ. ಸೊ ನಮ್ಮಮ್ಮ ಆ ಶಾಸ್ತ್ರನೇ ಇಲ್ಲಿ ಮಾಡ್ತಾಯಿದ್ದಿದ್ದು, that is ಮಡ್ಲಕ್ಕಿ ತುಂಬಿಸೋ ಶಾಸ್ತ್ರ. And do let me know ನಿಮ್ಮ ಮನೇಲಿ ಯಾವ ಥರ ಹಬ್ಬ ಮಾಡ್ತೀರಾ, ಹೆಂಗೆ ಮಾಡ್ತೀರಾ ಅಂತ. ಸೊ this is what ನಮ್ಮ ಮನೇಲಿ ಮಾಡುವಂಥ ಶಾಸ್ತ್ರ, ನಮ್ಮ ಮನೇಲಿ ಮಾಡುವಂಥ ಹಬ್ಬ. ಆ್ಯಂಡ್ ಇದನ್ನು ನಾನು ಫಾಸ್ಟ್ ಫಾರ್ವರ್ಡ್ ಮಾಡಲ್ಲ, because ಶಾಸ್ತ್ರನ ಏನು ಹೇಳ್ತೀರಾ, ಡಿಫ್ರೆಂಟ್ ಡಿಫ್ರೆಂಟ್ ಕಲ್ಚರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಶಾಸ್ತ್ರಗಳಿರುತ್ತೆ. ಸೊ ಕೆಲವ್ರಿಗೆ ನೋಡೋಕ್ಕೆ ಇಷ್ಟ ಆಗುತ್ತೆ. ಸೊ ಅದಕ್ಕೆ I won't be forwarding this. But yeah, do not miss to comment how ನಿಮ್ಮ ಮನೇಲಿ ದೀಪಾವಳಿನ ಆಚರಿಸ್ತೀರಾ ಅಂತ. ಆ್ಯಸ್ you can see, ಇಲ್ಲಿ ಡ್ರೈ ಫ್ರೂಟ್ಸ್ ಮತ್ತು ಸ್ವೀಟ್ಸ್ ಇರೋವಂಥ ಬ್ಯಾಗ್ನ ಕೊಡ್ತಾರೆ. ಮತ್ತು ಫಸ್ಟ್ ಬ್ಯಾಗಲ್ಲಿ it contains fruits ಮತ್ತು ಮಡ್ಲಕ್ಕಿ ಏನು ತುಂಬಿಸಿರ್ತಾರೆ ಆವಾಗಲೇ ನಾನು ತೋರಿಸ್ದಂಗೆ ಅದನ್ನು ಯಾರು ಬಂದಿರ್ತಾರೆ, ಯಾರಿಗೆ ಹಾಕ್ತಾ ಇರ್ತೀವಿ ಮಡ್ಲಕ್ಕಿ ತುಂಬಿಸೋ ಶಾಸ್ತ್ರ, ಅವರೇ ಅದನ್ನು ಗಂಟು ಹಾಕಿಬಿಟ್ಟು ಆ ಬ್ಯಾಗಿಗೆ ಹಾಕಬೇಕಾಗತ್ತೆ. And the last one is obviously the gift, ನಮ್ಮ ಮನೇಲಿ ಕ್ಯಾರಿ ಆಗಿರುವಂಥ tradition, which I've already informed in the first part of the DeepavaliVlog. And ಲಾಸ್ಟಲ್ಲಿ ಎಲ್ಲ ಆದಮೇಲೆ ನಮ್ಮಮ್ಮ ಅವರಿಗೆ ಅಕ್ಷತೆ ಕಾಳನ್ನ ನೀಡಿ ಅವರ ಮುಂದೆ ನಮಸ್ಕಾರ ಮಾಡಿ ಅವರಿಂದ ಆಶೀರ್ವಾದ ಪಡೀತಾರೆ.
So this is what I'm wearing this time main ಹಬ್ಬಕ್ಕೆ. ಸೊ ಪರ್ಪಲ್ ಹಾಕ್ಕೊಂಡಿದ್ದೀನಿ ಈ ಸತಿ. Like I told, full dark ಈ ಸತಿ. ಯೂಶ್ವಲಿ ನಾನು ಲೈಟ್ ಕಲರ್ಸ್ಗೆ ಹೋಗ್ತೀನಿ. ಸೊ ಈ ಸತಿ ಫುಲ್ ಡಾರ್ಕ್ ಕಲರ್ಸ್ ಚೂಸ್ ಮಾಡಿದ್ದೀನಿ. ಸೊ ಅದಕ್ಕೆ ಅಂತ ಪರ್ಪಲ್ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ಮ್ಯಾಚಿಂಗ್ ಬಳೆಗಳು, ಮಾಂಗ್ ಟೀಕಾ ಮತ್ತು ಇಯರಿಂಗ್ಸು ಆ್ಯಂಡ್ ನೇಲ್ಸ್ ಸಹ.
Hello everyone, happy morning. So ನಾನು ಆಲ್ರೆಡಿ ಫಸ್ಟ್ ವ್ಲಾಗಲ್ಲಿ ಹೇಳ್ದಂಗೆ ಇವತ್ತು ನಾನು ಕುನಾಫಾ ತಿನ್ನಕ್ಕೆ ಹೋಗ್ತಾ ಇದ್ದೇನೆ. So I will do a review for you guys, ಯಾವ ಕುನಾಫಾ ಪ್ಲೇಸ್ ಬೆಟರ್ ಅಂತ. ಅದಕ್ಕಿಂತ ಮುಂಚೆ you might be wondering ನಾನು ಯಾಕೆ ಈ ಥರ ರೆಡಿ ಆಗಿದ್ದೀನಿ ಕುನಾಫಾ ತಿನ್ನೋಕ್ಕೆ ಅಂತ, ಈ ಥರ ಇನ್ the sense traditional ಆಗಿ. ಸೊ ನಾನು ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ ಕುನಾಫಾ ತಿನ್ನೋಕ್ಕಿಂತ ಮುಂಚೆ ಒಂದು ಪೂಜೆ ಅಟೆಂಡ್ ಮಾಡೋಕ್ಕೆ. ಸೊ ಪೂಜೆ ಅಟೆಂಡ್ ಮಾಡಿ ಕುನಾಫಾ ತಿನ್ನೋಕ್ಕೆ ಹೋಗೋಣ. ಹಲೋ ಎವ್ರಿವನ್, ಸೊ ನಾನು ಕುನಾಫಾ ತಿಂದ್ಬಿಟ್ಟು ಬಂದೆ. So I thought let me give you a quick review of how both the places were. So first ಹೋಗಿದ್ದೆ ಇಂದ್ರಪ್ರಸ್ಥ ಆಪೋಸಿಟಲ್ಲಿ ಇರೋ KunafaAndCo, which is located in R R Nagar West.
R R Nagar fifth stage. So ಅವ್ರದ್ದು ರೀಸೆಂಟಾಗಿ ಓಪನ್ ಆಗಿತ್ತು when I had visited the place. So they had around six varieties of kunafa, which costed overall ಹೇಳಬೇಕು ಅಂದರೆ ಟೂ ಫಿಫ್ಟಿ ಒಳಗಡೆ ಇತ್ತು max to max. So we tried pistachio kunafa, cheese kunafa and Nutella kunafa. So basically I am someone who does not like sweet ಅಷ್ಟೊಂದು. So when I tried those kunafa, ನನಗೆ ಇಷ್ಟ ಆಯಿತು ತುಂಬ. It matched my you know sweet level. So overall everything was nice. You must visit the place. Cheese ಕುನಾಫಾಗೆ ಮಾತ್ರ you must add that sugar syrup ಏನು ಕೊಟ್ಟಿರ್ತಾರೆ, otherwise it does not taste, ಆ ಸ್ವೀಟ್ನೆಸ್ ಅದು ಬರಲ್ಲ. ಸೊ ಓವರಾಲ್ ಕೈ ನೋವ್ತಿದೆ. ಓವರಾಲ್ ವೆರೈಟಿ ವೈಸ್ ಹೇಳಬೇಕು ಅಂದರೆ they had only six, since they were very new. So I would give them a thumbs up. You must visit and you must try the kunafas that they have. Next ಹೋಗಿದ್ದೆ B D A Banashankari complex ಮುಂದೆ ಇರೋ KunafaAndCreams. So ನಾನು ಆಲ್ರೆಡಿ ಹೇಳ್ದಂಗೆ ನಾನು ಅಲ್ಲಿ ಮುಂಚೆ ಹೋಗಿದ್ದೆ. ಸೊ ಈ ಸತಿನೂ ಹೋಗಿ I wanted to try brownie cup, but unfortunately available ಇರಲಿಲ್ಲ. So this time I tried a new variety, new concept of half and half. So basically they had a lot of varieties introduced ರೀಸೆಂಟಾಗಿ. ಸೊ ಹಾಫ್ ಆ್ಯಂಡ್ ಹಾಫ್ ಏನಂದರೆ ಒನ್ ಕುನಾಫಾದಲ್ಲಿ half flavours, two flavours add ಮಾಡ್ತಾರೆ. ಸೊ ಒನ್ ಹಾಫ್ ಅಲ್ಲಿ one type type of flavours, second ಹಾಫಲ್ಲಿ second half type of flavours ಇರುತ್ತೆ. So I tried pistachio kunafa and Nutella kunafa. So ಅವ್ರದ್ದು ಪ್ರೈಸಸ್ ಹೇಳಬೇಕು ಅಂದರೆ they slightly go up compare to KunafaAndCo. So overall ಹೇಳಬೇಕು ಅಂದರೆ they their prices around three hundred rupees ಅಂದ್ಕೊಳ್ಳಿ. ಆ್ಯಂಡ್ ಬ್ರೌನಿ ಕಪ್ ಇರೋದು three twenty nine rupees. But variety wise ನೋಡಬೇಕು ಅಂದರೆ Kunafa and Cream had a lot of varieties and they are available in Swiggy as well. Kunafa and Co, when I did check, they did mention that around two three ಡೇಸಲ್ಲಿ they would be available in Swiggy and Zomato as well. So overall ಹೇಳಬೇಕು ಅಂದರೆ ಎರಡು ಪ್ಲೇಸ್ದು kunafas were equally you know nice. ಯಾವುದು ಒಂದು ಜಾಸ್ತಿ ಒಂದು ಕೆಳಗಡೆ ಅಂತ ಯಾವುದೂ ಇರಲಿಲ್ಲ. Whenever you are planning to go, do visit both the places. If you are nearby R R Nagar, you can visit Kunafa and Co. If you are nearby Banashankari, you can visit Kunafa and Creams. And you can even visit the opposite places because both the places had the same level of taste. And this time I'm not gonna tell like, share and subscribe to my channel, but uh, someone else is gonna tell. And with that, your ambivert girl Sadhvi is signing off.
Hello, welcome to Sadhvi Shetty Vlogs.
Hey, these people are judging me so much, like like left and right judging. ಅವಳಂತೂ ಅವಳಂತೂ ನನ್ನ ಮುಖ ನೋಡ್ತಾ ಇಲ್ಲ, ಅವಳ ಮುಖ ನೋಡೋದೇ ಜಡ್ಜ್ ಮಾಡ್ತಾರೆ.
But you don't judge. ಬೆಳೆಸಿ ಅವ್ರನ್ನ. ಏ sorry, what is that?
ಉಳಿಸಿ ಸಾಧ್ವಿ ಶೆಟ್ಟಿನ,
ಕಮೆಂಟಲ್ಲಿ ಯಾರಾದರೂ ನೀರು ಹಾಕಿರ್ಬೇಕು ಸರಿ.
ಸಾಧ್ವಿ ಶೆಟ್ಟಿನ ಉಳಿಸಿ, ಸಾಧ್ವಿ ಶೆಟ್ಟಿ
ಸಾಧ್ವಿ ಉಳಿಸಿ, ಸಾಧ್ವಿನ ಬೆಳೆಸಿ.
ಶೆಟ್ಟಿ ಆಗ್ಬೇಡ.
ಅವಳು ಬೇರೆ.
ಶೆಟ್ರು ಬೇಡ ಗುರು.
ಏ ಶೆಟ್ರು ಅಂದ್ರೆ ಏನು ಹೆಮ್ಮೆ ಗೊತ್ತಾ ಇವಾಗ? ಬೇಡ, ಸಾಧ್ವಿ ಶೆಟ್ಟಿನ ಉಳಿಸಿ, ಸಾಧ್ವಿ ಶೆಟ್ಟಿನ ಬೆಳೆಸಿ.
Please like like subscribe, comment.
Like, share, subscribe, like, share, subscribe.
ಇಬ್ರು ಒಂದೇ ಹೇಳ್ತಿದ್ದೀರಾ, ಬೇರೆ ಬೇರೆ ಹೇಳಿ.
ಅವ್ರ ಮುಖ ತೋರಿಸು ಸ್ವಲ್ಪ.
Hey guys,
Welcome to Sadhvi Shetty vlog.
ಹೌದು, welcome. ನಿಮಗೆ ಈ ವಿಡಿಯೋ ಇಷ್ಟ ಆದರೆ please like, subscribe and comment, share ಇನ್ನೂ ಬೆಳೆಸಿ, ಸಾಧ್ವಿನ ಉಳಿಸಿ, ಸಾಧ್ವಿನ ಬೆಳೆಸಿ.
ಮಾಡಿ.